ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಧಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಆಸ್ತಿಕ ಬಂಧುಗಳೆಲ್ಲರಲ್ಲೂ ಕೂಡ ಸವಿನಯ ಪ್ರಾರ್ಥನೆ. ಇದೇ ಜನವರಿಯಂದು ವಿದ್ಯಾರಣ್ಯಪುರದ ಸುವರ್ಣ ಕ್ರೀಡಾಂಗಣ NTI ಗ್ರೌಂಡ್ನಲ್ಲಿ ಮೊಟ್ಟ ಮೊದಲನೆಯದಾಗಿ ಪ್ರಥಮ ವರ್ಷದ ಹನುಮದುರ್ಗ ಕುಸ್ತಿ ಪಂದ್ಯಾವಳಿಯ ತಿಂಡ್ಲು ವ್ಯಾಯಾಮ ಶಾಲೆಯಿಂದ ಹಾಗೂ ಶ್ರೀ ಕಾಳಿಕಾ ದುರ್ಗಾಪರಮೇಶ್ವರಿ ದೇವಸ್ಥಾನದ ವತಿಯಿಂದ ಆಯೋಜಿಸಲಾಗುತ್ತಿರುವಂತಹ ಈ ಒಂದು ಕುಸ್ತಿ ಪಂದ್ಯಾವಳಿಗೆ ಎಲ್ಲರೂ ಆಸಕ್ತ ಬಂಧುಗಳೆಲ್ಲರೂ ಕೂಡ ಭಾಗವಹಿಸಿ ಈ ಒಂದು ಕುಸ್ತಿ ಪಂದ್ಯಾವಳಿಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲೂ ಕೂಡ ಕಳಕಳಿಯ ವಿನಂತಿ. ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನದವರೆಗೂ ಕೂಡ ಈ ಒಂದು ಕುಸ್ತಿ ಪಂದ್ಯಾವಳಿ ನಡೆಯುತ್ತಿದೆ. ರಾಜ್ಯ ಮಟ್ಟದ ಕುಸ್ತಿಯು ನಡೆಯುತ್ತಿದೆ. ರಾಜ್ಯದ ವಿವಿಧ ಭಾಗಗಳಿಂದ ಕುಸ್ತಿಯ ಗುರುಗಳು ಹಾಗೂ ಕುಸ್ತಿ ಪಟುಗಳು ಇದರಲ್ಲಿ ಭಾಗವಹಿಸುತ್ತಿರುವುದು ಬಹಳ ವಿಶೇಷಕರವಾಗಿದೆ. ಇದು ಮೊಟ್ಟ ಮೊದಲನೆಯ ಬಾರಿಗೆ ನಮ್ಮ ವಿದ್ಯಾರಣ್ಯಪುರ ಸುವರ್ಣ ಕ್ರೀಡಾಂಗಣ NTI ಗ್ರೌಂಡ್ನಲ್ಲಿ ಏರ್ಪಡಿಸಲಾಗುತ್ತಿರುವುದು ನಮ್ಮ ಅದೃಷ್ಟವೂ ಹಾಗೂ ಇದೊಂದು ಪ್ರೋತ್ಸಾಹಕರವಾಗಿ ಇರುವಂತಹ ಸಮಾಚಾರವಾಗಿದೆ. ಆದುದರಿಂದ ಈ ಒಂದು ಕ್ರೀಡೆಯಲ್ಲಿ ಎಲ್ಲರೂ ಭಾಗವಹಿಸಿ ಕ್ರೀಡಾಪಟುಗಳನ್ನು ಹಾಗೂ ಕುಸ್ತಿ ಫೈಲ್ವಾನ್ ಗುರುಗಳನ್ನು ಕೂಡ ಮನಸ್ಸಂತೋಷಪಡಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಈ ಒಂದು ಕುಸ್ತಿ ಪಂದ್ಯಾವಳಿಯು ಜನವರಿ 12ನೇ ತಾರೀಕು ಭಾನುವಾರ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನದವರೆಗೂ ನಡೆಯುತ್ತದೆ. ಈ ಒಂದು ಕುಸ್ತಿ ಪಂದ್ಯಾವಳಿಯಲ್ಲಿ ಇಂದಿನ ಕಾಂಗ್ರೆಸ್ ಕಂದಾಯ ಸಚಿವರಾದಂತಹ ಶ್ರೀ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು ಹಾಗೂ ಯಲಹಂಕ ಕ್ಷೇತ್ರದ ಶಾಸಕರಾದಂತಹ SR ವಿಶ್ವನಾಥ್ರವರು ಹಾಗೂ ದಾಸರಹಳ್ಳಿ ಶಾಸಕರಾದಂತಹ S ಮುನಿರಾಜುರವರು ಹಾಗೂ ಸಂಸದರಾದಂತಹ ಕುಮಾರಿ ಶೋಭಾ ಕರಂದ್ಲಾಜೆಯವರು ಹಾಗೂ ಸಮಾಜ ಸೇವಕರು, BJPಯ ಮುಖಂಡರು ಆದಂತಹ ಎ ರವಿಯವರು ಹಾಗೂ ಇವರೊಂದಿಗೆ ತಮ್ಮೇಶ್ ಗೌಡರವರು ಕೂಡ ಇನ್ನೂ ಅನೇಕ ವಿಶೇಷ ಆಹ್ವಾನಿತ ಅಭ್ಯಾಗತರುಗಳು ಕೂಡ ಭಾಗವಹಿಸುತ್ತಿದ್ದು, ಈ ಒಂದು ಸಂದರ್ಭದಲ್ಲಿ ಎಲ್ಲ ನಾಗರಿಕ ಬಂಧುಗಳೆಲ್ಲರೂ ಕೂಡ ಈ ಒಂದು ಕುಸ್ತಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಕುಸ್ತಿ ಪಟುಗಳನ್ನು ಹಾಗೂ ಕುಸ್ತಿ ಪೈಲ್ವಾನ್ ಗುರುಗಳನ್ನು ಕೂಡ ಪ್ರೋತ್ಸಾಹಿಸಿದರೆ ಅದೇ ಬಹಳ ಸಂತೋಷಕರವಾದಂತಹ ಸಂದರ್ಭ. ಈ ಒಂದು ಸಂಕ್ರಾಂತಿ ಹಬ್ಬದಲ್ಲಿ ಎಲ್ಲರಿಗೂ ಕೂಡ ಮನರಂಜಿಸಲು ಈ ಒಂದು ಕುಸ್ತಿ ಪಂದ್ಯಾವಳಿಯನ್ನು ಏರ್ಪಡಿಸಲಾಗಿದೆ. ಎಲ್ಲರೂ ಭಾಗವಹಿಸಿ ಸಂತುಷ್ಟರಾಗಿ.